ಭಾರತ ತುಂಬಿದಂಥ ಲೋಕಸಭಾ ಚುನಾವಣೆ ಕೈಗೆತ್ತಿದೆ. ಅದರಲ್ಲಿ ಕರ್ನಾಟಕದಲ್ಲಿ 7/5/2024ರಂದು ಮತದಾನ. ಎಲ್ಲರೂ ಕಡ್ಡಾಯವಾಗಿ ಯಡ್ರಾಮಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ. ನಮ್ಮ ಮತ ನಮ್ಮ ಹಕ್ಕು. ಕಡ್ಡಾಯವಾಗಿ ಮತದಾನ ಮಾಡಿದರೆ ದೇಶಕ್ಕೆ ಸಂರಕ್ಷಣೆ, ಸುರಕ್ಷತೆ ಮತ್ತು ಇನ್ನಿತರ ಎಲ್ಲ ನಾವು ವಸ್ತುನಿಷ್ಠ ದೇಶವನ್ನು ಕಾಪಾಡಬಹುದು. ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ. ನಮ್ಮ ಮತ ನಮ್ಮ ಹಕ್ಕು.
ಹೊಸದೇ ಕನಸು ಕಾಣೋಣ, ಇದು ಕರ್ತವ್ಯ, ಇದು ಕರ್ತವ್ಯ, ರಾಷ್ಟ್ರ ರಚಿಸೋಣ.
ಮಾಡಿ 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 ಮತದಾನ, ಇರಲಿ ದೇಶದ ಮೇಲೆ ಅಭಿಮಾನ, ಇರಲಿ ದೇಶದ ಮೇಲೆ ಅಭಿಮಾನ, ಇರಲಿ ದೇಶದ ಮೇಲೆ ಅಭಿಮಾನ.